ಮಮತೆಯು ಮಿಡಿದಿದೆ ಎದೆಯಲ್ಲಿ, ಅಮ್ಮನ ಒಲವಿದೆ ಮೊಗದಲ್ಲಿ. ಮಮತೆಯು ಮಿಡಿದಿದೆ ಎದೆಯಲ್ಲಿ, ಅಮ್ಮನ ಒಲವಿದೆ ಮೊಗದಲ್ಲಿ. ರಕ್ಷಾಬಂಧನದಲಿ ಹರುಷ, ರಕ್ಷಣೆ ನೀಡುವ ಆಶ್ವಾಸ, ತವರಿನ ದೇವರ ಸನ್ನಿಧಿಯು ಭಾವನೆ ಉಕ್ಕಿದ ಮೆಲ್ನುಡಿಯು, ಕರುಳಿನ ಬಳ್ಳಿಯ ಈ ಬಂಧ ಮರೆಯದ ಮಮತೆಯ ಅನುಬಂಧ. ಮಮತೆಯು ಮಿಡಿದಿದೆ ಎದೆಯಲ್ಲಿ, ಅಮ್ಮನ ಒಲವಿದೆ ಮೊಗದಲ್ಲಿ. ಸೋದರ ಸೋದರಿ ಸಂಬಂಧ, ಹಿಂದೂ ಸಂಸ್ಕಾರದ ಬಂಧ, ಒಂದೇ ದೃಷ್ಟಿಯು ಸರ್ವರಲಿ ಒಂದಾಗಿ ಬಾಳುವ ದೇಶದಲ್ಲಿ ಕೀಚಕ ಬುದ್ಧಿಯ ಕಳರಿಹರು ಕಚ್ಚುವ ಕುಕ್ಕುವ ಹದ್ದುಗಳು ಒಂದಾಗಿ ಎದುರಿಸಿ ಸಾಧಿಸುವ ಬಾಧೆಯ ತೊಲಗಿಸಿ ಜೀವಿಸುವ ಅಕ್ಷಯ ಅಂಬರ ಕರುಣಿಸಿದ ಶ್ರೀಕೃಷ್ಣ ದೇವರು ತೋರಿಸಿದ ಆದರ್ಶದಲ್ಲಿ ನಲಿಯೋಣ, ಹಿಂದೂ ಐಕ್ಯತೆ ಉಳಿಸೋಣ. ಆದರ್ಶದಲ್ಲಿ ನಲಿಯೋಣ, ಹಿಂದೂ ಐಕ್ಯತೆ ಉಳಿಸೋಣ. ಮಮತೆಯು ಮಿಡಿದಿದೆ ಎದೆಯಲ್ಲಿ, ಅಮ್ಮನ ಒಲವಿದೆ ಮೊಗದಲ್ಲಿ. ರಕ್ಷಾಬಂಧನದಲ್ಲಿ ಹರುಷ, ರಕ್ಷಣೆ ನೀಡುವ ಆಶ್ವಾಸ, ಮಮತೆಯು ಮಿಡಿದಿದೆ ಎದೆಯಲ್ಲಿ, ಅಮ್ಮನ ಒಲವಿದೆ ಮೊಗದಲ್ಲಿ, ಅಮ್ಮನ ಒಲವಿದೆ ಮೊಗದಲ್ಲಿ.